ಆತ್ಮೀಯ ವಿದ್ಯಾರ್ಥಿಗಳೇ, Aradhya tutorial digital classes YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಹತ್ತನೇ ತರಗತಿಯ ತ್ರಿಕೋನಮಿತಿಯ ಪ್ರಸ್ತಾವನೆಗಳು ಈ ಪಾಠದಿಂದ ಅಭ್ಯಾಸ ಹನ್ನೊಂದು ಪಾಯಿಂಟ್ ನಾಲ್ಕರ ಸಂಪೂರ್ಣ ಪರಿಹಾರಗಳನ್ನು ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ, ವಿದ್ಯಾರ್ಥಿಗಳೇ, ಹಿಂದಿನ ವಿಡಿಯೋದಲ್ಲಿ ಹನ್ನೊಂದು ಪಾಯಿಂಟ್ ಒಂದು, ಹನ್ನೊಂದು ಪಾಯಿಂಟ್ ಎರಡು, ಹನ್ನೊಂದು ಪಾಯಿಂಟ್ ಮೂರರ ಸಂಪೂರ್ಣ ಪರಿಹಾರಗಳನ್ನು ಕೊಟ್ಟಿದ್ದೇನೆ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತೆ ಅಥವಾ ಎಂಡ್ ಸ್ಕ್ರೀನಲ್ಲಿ ಬರುತ್ತೆ, ತಾವು ನೋಡಬಹುದು. ಈ ಪಾಠದ ಸಂಪೂರ್ಣ ಪರಿಹಾರವನ್ನು ನೋಡೋಣ. ಮೊದಲಿಗೆ ಒಂದನೇ ಲೆಕ್ಕಲ್ಲಿ, ಇಲ್ಲಿ ಒಂದನೇ ಲೆಕ್ಕಲ್ಲಿ ಸೈನ್ ಎ, ಸೆಕ್ ಎ ಮತ್ತು ಟ್ಯಾನ್ ಎ ಈ ತ್ರಿಕೋನಮಿತಿ ಅನುಪಾತಗಳನ್ನು ಕಾಟ್ ಎ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾವು ಇಲ್ಲಿ ತ್ರಿಕೋನಮಿತಿ ಇದು ಕಲಿಯೋಕ್ಕಿಂತ ಮುಂಚೆ ಒಂದು ಸೂತ್ರವನ್ನು ನಾವು ಬೈಪಾಟ್ ಮಾಡಬೇಕು. ಅದು ಯಾವುದು ಅಂತಂದ್ರೆ ಐಡೆಂಟಿಟೀಸ್ ಅಂತ ಹೇಳಿ ಬರ್ತಾವ. Sine square A plus cos square A equals to one ಅಂತ ಹೇಳಿ ಆಗ್ತದೆ. ಇನ್ನೊಂದು one plus tan square A equals to sec square A ಅಂತ ಹೇಳಾಗ್ತದ. ಮತ್ತೊಂದು ಮೂರನೇದು one plus cot square A equals to cosec square A. ಇವು ಮೂರು ಐಡೆಂಟಿಟೀಸ್ ಬರ್ತವೆ. ಇವುಗಳನ್ನು ನಾವು ಈ ರೀತಿ ಬರ್ಕೊಳ್ಬೋದು. ಸೈನ್ ಸ್ಕ್ವೇರ್ ಎ ಅನ್ನು equals to one minus cos square A ಅಂತ ಹೇಳಿ ಬರ್ಕೊಳ್ಬೋದು, ಅಥವಾ ಕಾಸ್ ಸ್ಕ್ವೇರ್ ಎ ಅನ್ನು one minus sine square A ಅಂತ ಹೇಳಿ ಬರ್ಕೊಳ್ಬೋದು. ಇದನ್ನು one equals to sec square A minus ಇಲ್ಲಿ sec square A minus tan square A ಅಂತ ಹೇಳಿ ಬರಿಬೋದು, ಅಥವಾ ಟ್ಯಾನ್ ಸ್ಕ್ವೇರ್ ಎ ಅನ್ನು sec square A minus one ಅಂತ ಹೇಳಿ ಬರಿಬೋದು. ಇದನ್ನು cot square A equals to cosec square A minus one ಅಂತ ಹೇಳಿ ಬರಿಬೋದು, ಅಥವಾ one equals to cosec square A minus cot square A ಅಂತ ಹೇಳಿ ಬರಿಬೋದು. ಇದಲ್ಲದೆ ಇನ್ನೊಂದು ಈಸಿಯಾಗಿ ಒಂದು ಸೂತ್ರ ಇದೆ. ಆ ಸೂತ್ರವನ್ನು ಯಾವ ರೀತಿ ನೆನ್ಪಿಡ್ಬೇಕು ಅನ್ನೋದನ್ನು ನೋಡೋಣ. ಈ ಸೂತ್ರದಲ್ಲಿ sine A, cos A, tan A, ಇಲ್ಲಿ ಒನ್ ಅನ್ನೋದು ಬರ್ತದೆ, ಕಾಟ್ ಎ, ಸೆಕ್ ಎ, ಇಲ್ಲಿ ಕೊಸೆಕ್ ಎ. ಇದಕ್ಕೆ ಹೆಕ್ಸಾಗೋನ್ ಅಂತ ಹೇಳಿ ಕರೀತಾರೆ. ಇದನ್ನು ಈಸಿಯಾಗಿ ನೆನ್ಪಿಡಲು ನಮ್ಗೆ ಸಹಕಾರಿಯಾಗ್ತದೆ. ಸೂತ್ರಗಳನ್ನು ಯಾವ ರೀತಿಯಾಗಿ ನೆನ್ಪಿಡ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ಇಲ್ಲಿ. Sine A, sine A, cos A, ಈ sine square A plus cos square ಎನ ಈಕ್ವಲ್ಸ್ ಟು ಒನ್ ಅಂತ ಹೇಳಾಗ್ತದೆ. ಇಲ್ಲಿ ವಿ ಶೇಪ್ನಲ್ಲಿ ಮೂವ್ಮೆಂಟ್ ಮಾಡಿದ್ರೆ ನಮ್ಗೆ ತ್ರಿಕೋನಮಿತಿಯ ನಿತ್ಯ ಸಮೀಕರಣಗಳನ್ನು ಸಿಗ್ತವೆ. Tan square A plus one equals to ಅದು ಸೆಕ್ ಸ್ಕ್ವೇರ್ ಅಂತೇಳಿ ಆಗ್ತದೆ. ಅದೇ ರೀತಿ one plus cot square equals to cosec square ಅಂತ ಹೇಳಿ ಆಗ್ತದೆ. ಇಲ್ಲಿ ಅದೇ ಅಲ್ಲ, ನಾವು ನೇರವಾಗಿ ಚಲನೆಯನ್ನು ಮಾಡಿದರೆ ನೇರವಾಗಿ ಚಲನೆಯನ್ನು ಮಾಡಿದ್ರೆ ತ್ರಿಕೋನಮಿತಿಯ ಅನುಪಾತಗಳನ್ನು ಸಿಗ್ತವೆ ನಮ್ಗೆ. ಅನುಪಾತಗಳು ಅಂದ್ರೆ ಸೈನ್ ಎ ಅನ್ನೋದು ಎದಕ್ಕೆ ಈಕ್ವಲ್ ಇರ್ತದೆ ಅಂದ್ರೆ ಒನ್ ಬೈ ಕೊಸೆಕ್ ಎ ಅನ್ನೋದಕ್ಕೆ ಈಕ್ವಲ್ ಇರ್ತದೆ. ಕೊಸೆಕ್ ಎ ಇಲ್ಲಿ ಇದು ಅನುಪಾತವನ್ನು ಸಿಗ್ತವ. Next cos A cos A ಅನ್ನೋದು one divide by sec A one divide by sec ಎಗ equal ಆಗಿರ್ತದೆ. ಟ್ಯಾನ್ ಎ ಅನ್ನೋದು ಟ್ಯಾನ್ ಎ ಅನ್ನೋದು ಒನ್ ಬೈ ಕಾಟ್ ಎಗ ಈಕ್ವಲ್ ಆಗಿರ್ತದೆ. ನೇರವಾಗಿ ಹೋಗಿದ್ರೆ ಈ ರೀತಿ ಸಿಗ್ತವ. ನಂತರ ನಾವು ಈ ರೀತಿ ಹೋದಾಗ ಇಲ್ಲಿ tan A equals to sine A divide by cos A ಅಂತೇಳಿ ಆಗ್ತದೆ. ಇದು ಅನುಪಾತ. ಇದು ಒಂದು. ಈ ಕಾಟ್ ಎ ಅಂತಂದಾಗ ಈ ಕಡೆಯಿಂದ ಬರಬೇಕು. Cot A cot A equals to cos A divide by sine A ಅಂತ ಹೇಳಾಗ್ತದೆ. ಈ ರೀತಿ ಈ ಹೆಕ್ಸಾಗೋನ್ನಲ್ಲಿ ಬಹಳಷ್ಟು ಸೂತ್ರಗಳನ್ನು ಸಿಗ್ತವ. ಆದ್ರೆ ನಮ್ಗೆ ವಿಶೇಷವಾಗಿ ಈ ಹೆಕ್ಸಾಗೋನ್ನಿಂದ ಏನು ಕಲ್ಕೋಬೇಕು ಅಂದ್ರೆ ತ್ರಿಕೋನಮಿತಿಯ ನಿತ್ಯ ಸಮೀಕರಣಗಳನ್ನು. ಸೈನ್ ಸ್ಕ್ವೇರ್ ಎ ಇದು ವಿ ಶೇಪ್ನಲ್ಲಿ sine square A plus cos square equals to one, tan square A tan square A plus one equals to sec square A ಇದನ್ನು ಇಲ್ಲಿ ವಿ ಶೇಪ್ನಲ್ಲಿ. ನಂತರ one plus cot square A equals to cosec square A ಅಂತೇಳಿ ಸಿಗ್ತದೆ, ಅದು ಈ ಶೇಪ್ನಲ್ಲಿ. ಇದನ್ನಿಷ್ಟು ನೆನ್ಪಿಟ್ರೆ ಈ ಪಾಠದಲ್ಲಿ ಎಲ್ಲ ಲೆಕ್ಕಗಳನ್ನ ಸುಲಭವಾಗಿ ಬಿಡಿಸ್ಬೋದು. ಮೊದಲನೇ ಲೆಕ್ಕದ ಪರಿಹಾರ ಇಲ್ಲಿ ಒಂದು ನಾನು ತ್ರಿಕೋನಮಿತಿಯ ನಿತ್ಯ ಸಮೀಕರಣವನ್ನು ತಗೊಳ್ತೀನಿ. One plus cot square A equals to cosec square A ಅಂತೇಳಿ ಆಗ್ತದೆ. ಇಲ್ಲಿ cosec square A equals to one plus cot square A ಅಂತೇಳಿ ಆಗ್ತದೆ. ಕೊಸೆಕ್ ಎ ಅನ್ನ one by sine square A ಅಂತೇಳಿ ಬರ್ಕೊಳ್ಬೋದು. Sine square A equals to one plus cot square A. ಇದನ್ನು ನಾವು ಸೈನ್ ಎಗ ವ್ಯಕ್ತಪಡಿಸಿದಾಗ sine square A equals to ಇಲ್ಲಿ one divide by root one divide by one plus cot square A ಅಂತೇಳಿ ಆಗ್ತದೆ. ಎರಡು ಕಡೆ ವರ್ಗಗೊಳಿಸಿದಾಗ ಸೈನ್ ಎ ಅನ್ನು ಅಥವಾ ಇದು ಇಲ್ಲಿ ಸೈನ್ ಎ ಈಕ್ವಲ್ಸ್ ಟು ಏನಾಗ್ತದೆ ಅಂದರೆ ಇದು ಸ್ಕ್ವೇರನ್ನ ಈ ಕಡೆ ಹೋಗಿ ರೂಟ್ ಆಗ್ತದೆ. ರೂಟ್ ಒಂದರ ಬೆಲೆ ಒಂದು ಬಂತು, ಭಾಗಿಲೆ one plus cot square A ಅನ್ನೋದು ಬಂತು. ಸೈನ್ ಎ ಬೆಲೆ ಗೊತ್ತಾಯ್ತು ನಮ್ಗೆ. ಸೈನ್ ಎ ಅಂತಂದ್ರೆ ಅಭಿಮುಖ ಬಾಗಿಲೆ, ಸೈನ್ ಎ ಅಂತಂದ್ರೆ ಅಭಿಮುಖ ಬಾಗಿಲೆ ವಿಕರ್ಣ. ನಮಗೆ ಅಭಿಮುಖ ಒಂದನ್ನು ಸಿಕ್ಕದ, ವಿಕರ್ಣ one plus root root one plus cot square ಅನ್ನೋದು ಸಿಕ್ತು.
ಇಲ್ಲಿ ಸೈನ್ ಎ ಬೆಲೆ ಅಭಿಮುಖ ಮತ್ತು ವಿಕರ್ಣ ಅಂತ ಹೇಳಿ ಸಿಕ್ಕಿದೆ. ಅಭಿಮುಖ ಅಂದ್ರೆ ಒಂದು, ವಿಕರ್ಣ ಅಂದರೆ root one plus cot square ಅಂತ ಹೇಳಾಗ್ತದೆ. ಒಂದು ಲಂಬಕೋನ ತ್ರಿಭುಜ ತಗೊಳ್ತೀನಿ ಇಲ್ಲಿ, ಎ ಬಿ ಸಿ. ಇಲ್ಲಿ ಎ ಅನ್ನೋ ಕೋನ, ಅಭಿಮುಖ ಇದು, ವಿಕರ್ಣ ಇದು, ಇದು ಪಾರ್ಶ್ವ. ವಿಕರ್ಣ ಎಷ್ಟು ಸಿಕ್ಕಿದೆ ಅಂತಂದ್ರೆ one plus root one plus cot square A ಅಂತ ಹೇಳಿ ಸಿಕ್ಕಿದೆ. ಅಭಿಮುಖ ಒಂದು. ನಮ್ಗೆ ಏನು ಕಂಡುಹಿಡ್ಬೇಕು ಇಲ್ಲಿ ಅಂತಂದ್ರೆ ಪಾರ್ಶ್ವ ಕಂಡುಹಿಡಬೇಕು. ಪೈಥಾಗೋರಸ್ ಪ್ರಮೇಯ ಪ್ರಕಾರ A C square equals to A B square plus B C square. A C ಅನ್ನೋದು root one plus cot square A whole square equals to A B ಗೊತ್ತಿಲ್ಲ, A B square plus B C square ಅಂದರೆ ಒಂದು ಸ್ಕ್ವೇರ್. ರೂಟ್ ರೂಟ್ ಕ್ಯಾನ್ಸಲ್ ಆಗಿ one plus cot square A minus one equals to A B square ಅನ್ನೋದು ಬಂತು. ಮೈನಸ್ ಒಂದು ಪ್ಲಸ್ ಒನ್ ಕ್ಯಾನ್ಸಲ್ ಆಯಿತು. Cot square A equals to A B square ಅಂತ ಹೇಳಿ ಬಂತು. ಎ ಬಿ ಈಕ್ವಲ್ಸ್ ಟು ಇಲ್ಲಿ cot A, A B cot A ಅಂತ ಹೇಳಿ ಬಂತು. ನಂತರ ಉಳಿದ ತ್ರಿಕೋನಮಿತಿ ಅನುಪಾತಗಳನ್ನು ಅಥವಾ ಇಲ್ಲಿ ಕೊಟ್ಟಂಥ ಅನುಪಾತಗಳನ್ನು ಬರ್ಕೊಳ್ಬೇಕು. ಏನೇನು ಕೇಳಿದ್ದಾರೆ ಅಂತಂದ್ರೆ ಸೈನ್ ಎ, ಸೈನ್ ಎ ಅಂತಂದ್ರೆ ಈಗಾಗಲೇ ಗೊತ್ತಾಗಿದೆ. ಸೈನ್ ಎ ಅಂತಂದ್ರೆ one divide by root one plus cot square ಅಂತ ಹೇಳಾಗಿದೆ. ಇವಾಗ ನಮ್ಗೆ ಸೆಕ್ ಎ ಅನ್ನೋದು ಕಂಡುಹಿಡಿಬೇಕು. ಸೆಕ್ ಎ, ಸೆಕ್ ಎ ಅಂತಂದ್ರೆ ವಿಕರ್ಣ ಭಾಗಿಲೆ ಪಾರ್ಶ್ವ ಅಂತ ಹೇಳಾಗ್ತದೆ. ವಿಕರ್ಣ ಏನಿದೆ ಇಲ್ಲಿ? Root one plus cot square A, ಪಾರ್ಶ್ವ ಕಾಟ್ ಎ ಅಂತ ಹೇಳಿದೆ. ನಂತರ ಟ್ಯಾನ್ ಎ ಬೆಲೆಯನ್ನು ಕಂಡುಹಿಡಬೇಕು. ಟ್ಯಾನನ್ನು ಕಾಟ್ನಲ್ಲಿ ವ್ಯಕ್ತಪಡಿಸಬೇಕು. ಟ್ಯಾನ್ ಅಂತಂದ್ರೆ ಅಭಿಮುಖ ಭಾಗಿಲೆ ಪಾರ್ಶ್ವ ಅಂತ ಹೇಳಾಗ್ತದೆ. ಅಭಿಮುಖ ಇಲ್ಲಿ ಒಂದು ಭಾಗಿಲೆ ಕಾಟ್ ಎ. ಇದು ಒಂದನೇ ಲೆಕ್ಕದ ಪರಿಹಾರ. ಎರಡನೇ ಲೆಕ್ಕ, ಕೋನ ಎದ ಎಲ್ಲ ತ್ರಿಕೋನಮಿತಿ ಅನುಪಾತಗಳನ್ನು ಸೆಕ್ ಎ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ನಾನಿಲ್ಲಿ cos A equals to one by sec A ಅಂತ ಹೇಳಿ ಬರ್ಕೋ. ಇಲ್ಲಿ ಕಾಸ್ ಎ ಏನಾಗ್ತದ ಅಂತಂದ್ರೆ ಪಾರ್ಶ್ವ ಭಾಗಿಲೆ ವಿಕರ್ಣ ಅಂತ ಹೇಳಾಗ್ತದ. ಪಾರ್ಶ್ವ ಒಂದು, ವಿಕರ್ಣ ಸೆಕ್ ಎ. ಇದೊಂದು ಲಂಬಕೋನ ತ್ರಿಭುಜದಲ್ಲಿ ಇಳಿಸ್ಕೊಂಡಾಗ ಎ ಬಿ ಸಿ, ಎ ಅನ್ನ ಇಂಡಿಕೇಟ್ ಮಾಡಿದಾಗ ಇದು ಅಭಿಮುಖ, ಇದು ವಿಕರ್ಣ, ಇದು ಪಾರ್ಶ್ವ. ಪಾರ್ಶ್ವ ಬಂದು ಮತ್ತು ವಿಕರ್ಣ ಸೆಕ್. ನೆಕ್ಸ್ಟ್ ಇದು ಪೈಥಾಗೋರಸ್ ಪ್ರಕಾರ ಬಿಡಿಸಿದಾಗ A C square equals to A B square plus B C square. ಇನ್ನೊಂದು ನಾವು ಅಭಿಮುಖ ಕಂಡುಹಿಡಬೇಕಲ್ಲ, ಹಾಗಾಗಿ ಪೈಥಾಗೋರಸ್ ಅನ್ನು ತಗೋತಾ ಇದ್ದೇವೆ. Sec square A equals to A B ಅಂತಂದ್ರೆ ಒಂದು square plus B C square. ಒಂದನ್ನು ಈ ಕಡೆ ಕಳಿಸಿದಾಗ ಸೆಕ್ ಸ್ಕ್ವೇರ್ ಎ ಮೈನಸ್ ಒಂದು equals to B C square. B C equals to under root of sec square A minus one ಅನ್ನೋದು ಸಿಕ್ತು. ಇಲ್ಲಿ ಅದನ್ನು ಬರ್ಕೊಳ್ಳೋಣ. ಅಭಿಮುಖವನ್ನು root sec square A minus ಒಂದು ಅಂತೇಳಿ. ನಂತರ ತ್ರಿಕೋನಮಿತಿಯ ಎಲ್ಲ ಅನುಪಾತಗಳನ್ನು ಕೇಳಿದ್ದಾರೆ. ಸೈನ್ ಎ, ಸೈನ್ ಎ ಅಂತ ಅನ್ನೋದು ಅಭಿಮುಖ ಬಾಗಿಲೆ ಅಭಿಮುಖ ಬಾಗಿಲೆ ವಿಕರ್ಣ ಅಂತ ಹೇಳಾಗ್ತದ. ಅಭಿಮುಖ ಎಷ್ಟಿಲ್ಲಿ? Root sec square A minus ಒಂದು ಭಾಗಿಲೆ ವಿಕರ್ಣ ಸೆಕ್ ಎ. ನಂತರ ಕಾಸ್ ಅನ್ನೋದು ಈಗಾಗಲೇ ಬರ್ಕೊಂಡಿದ್ದೇವೆ. ಕಾಸ್ ಎ ಅನ್ನೋದು ಒನ್ ಬೈ ಸೆಕ್ ಎ ಅಂತ ಹೇಳಾಗ್ತದ, ಪಾರ್ಶ್ವ ಭಾಗಿಲೆ ವಿಕರ್ಣ. ನಂತರ ಟ್ಯಾನ್ ಎ, ಟ್ಯಾನ್ ಎ ಅಭಿಮುಖ ಭಾಗಿಲೆ ಪಾರ್ಶ್ವ ಆಗ್ತದ. ಅಭಿಮುಖ ಎಷ್ಟಿಲ್ಲಿ? Root sec square A minus one divided by ಪಾರ್ಶ್ವ ಅನ್ನೋದು ಒಂದು. ನಂತರ ಕಾಟ್ ಎ ಇದು one divide by root sec square A minus ಒಂದು ಅನ್ನೋದಾಗ್ತದೆ. Next cosec A, cosec A equals to sine ವ್ಯುತ್ಕ್ರಮ ಬರ್ಕೋಬೇಕು, sec A divide by root sec square A minus ಒಂದು ಅಂತ ಹೇಳಾಗ್ತದೆ. ಈ ರೀತಿ ನಾವು ಎಲ್ಲ ತ್ರಿಕೋನಮಿತಿ ಅನುಪಾತಗಳನ್ನು ಸೆಕ್ ಎ ರೂಪದಲ್ಲಿ ವ್ಯಕ್ತಪಡಿಸಿದ್ದೇವೆ. ಮೂರನೇ ಪ್ರಶ್ನೆಯಲ್ಲಿ ಮೌಲ್ಯೀಕರಿಸಿ ಅಂತೇಳಿ sine square sixty three plus sine square twenty seven divide by cos square seventeen degree plus cos square seventy three degree ಅಂತ ಕೊಟ್ಟಿದ್ದಾರೆ. ಇದ್ರ ಪರಿಹಾರವನ್ನು ನೋಡೋಣ. ಪರಿಹಾರ ಈ sine square sixty three degree plus ಈ ಸೈನ್ ಸ್ಕ್ವೇರ್ ಟ್ವೆಂಟಿ ಸೆವೆನ್ ಅನ್ನೋದು ಈ ರೀತಿ ಬರ್ಕೋತೀನಿ ನಾನು, sine square ninety minus sixty three ಅಂದ್ರೆ ಈ ನೈಂಟಿನಲ್ಲಿ ಸಿಕ್ಸ್ಟಿ ತ್ರೀ ಅನ್ನೋದ್ರ ಟ್ವೆಂಟಿ ಸೆವೆನ್ ಡಿಗ್ರಿ ಅಂತ ಹೇಳಿ ಬರ್ತದೆ. ಅದೇ ರೀತಿ ಛೇದನದಲ್ಲಿ cos square seventeen degree plus ಇದು ಕಾಸ್ ಸ್ಕ್ವೇರನ್ನು ನೈಂಟಿ ಮೈನಸ್ ಸೆವೆಂಟೀನ್ ಮಾಡಿದಾಗ ಮತ್ತು ಸೆವೆಂಟಿ ತ್ರೀ ಡಿಗ್ರಿ ಅನ್ನು ಬರ್ತದೆ. ಇವಾಗ sine square sixty three plus sine square theta minus ಇಲ್ಲಿ ಏನಾಗ್ತದೆ ಅಂದ್ರೆ ಸೈನ್ ನೈಂಟಿ ಮೈನಸ್ ಥೀಟಾ ಅನ್ನೋದು ಕಾಸ್ ಥೀಟಾ ಆಗ್ತದೆ. ಇಲ್ಲಿ ಸ್ಕ್ವೇರ್ ಇದೆ, ಸ್ಕ್ವೇರನ್ನು ತೊಗೊಂಡಿದ್ದೀನಿ, ಥೀಟಾ ಜಾಗದಾಗ ಸಿಕ್ಸ್ಟಿ ತ್ರೀ, ಹಾಗಾಗಿ ಇಲ್ಲೂ sixty three divide by cos square seventeen degree plus ಇಲ್ಲಿ ಕಾಸ್ ನೈಂಟಿ ಮೈನಸ್ ಥೀಟಾ ಅಂತಂದ್ರೆ ಸೈನ್ ಆಯ್ತದ್ದು, ಕಾಸ್ ನೈಂಟಿ ಮೈನಸ್ ಥೀಟಾ ಅಂತಂದ್ರೆ ಸೈನ್ ಸ್ಕ್ವೇರ್ ಇಲ್ಲಿ ಸೆವೆಂಟೀನ್ ಡಿಗ್ರಿ ಅನ್ನೋದು ಉತ್ತರ. Next sine square theta plus cos square theta ಅಂದ್ರೆ ಒಂದು, ಇದು cos square theta plus sine square theta ಅಂದ್ರೆ ಒಂದು, ಎರಡನ್ನ ಛೇದಿಸಿದಾಗ ಭಾಗಿಸಿದಾಗ ಒಂದನ್ನೋದು ಉತ್ತರ. ಎರಡನೇ ಪ್ರಶ್ನೆ sine twenty five cos sixty five plus cos twenty five sine sixty five ಅಂತ ಕೊಟ್ಟಿದ್ದಾರೆ. ಇದನ್ನು sine twenty five degree into ಈ ಕಾಸ್ ಸಿಕ್ಸ್ಟಿ ಫೈವ್ ಅನ್ನೋದು ಸೈನ್, ಈ ಕಾಸ್ ಸಿಕ್ಸ್ಟಿ ಫೈವ್ ಅನ್ನೋದು ಸೈನ್ ನೈಂಟಿ ಮೈನಸ್ ಟ್ವೆಂಟಿ five ಅಂತೇಳಿ ಮಾಡ್ಕೋತೀನಿ.
ಇದ್ರ ಪರಿಹಾರವನ್ನು ನೋಡೋಣ. Sine twenty five degree into ಇಲ್ಲಿ ಕಾಸ್ ಸಿಕ್ಸ್ಟಿ ಫೈವ್ ಅನ್ನೋದು ಈ ರೀತಿ ಬರ್ಕೋತೀನಿ, ನೈಂಟಿ ಮೈನಸ್ ಟ್ವೆಂಟಿ ಫೈವ್ ಅಂಥೇಳಿ. ಆಗ ಏನಾಗ್ತದೆ? ಸಿಕ್ಸ್ಟಿ ಫೈವ್ ಅಂತೇಳಿ ಆಗ್ತದೆ. ಪ್ಲಸ್ ಕಾಸ್ ಟ್ವೆಂಟಿ ಫೈವ್ನ ಆ್ಯಸ್ it is ಇಟ್ಕೊಂಡು ಈ ಸೈನ್ ಸಿಕ್ಸ್ಟಿ ಫೈವ್ ಅನ್ನೋದು ಸೈನ್ ಸಿಕ್ಸ್ಟಿ ಫೈವ್ ಅನ್ನೋದು ಸೈನ್ ನೈಂಟಿ ಮೈನಸ್ ಟ್ವೆಂಟಿ ಫೈವ್ನ ಮಾಡ್ತೇನೆ. ನಂತರ ಏನಾಗ್ತದೆ? ಇದು ಸೈನ್ ಸೈನ್ ಟ್ವೆಂಟಿ ಫೈವ್, ಇದು ಕಾಸ್ ನೈಂಟಿ ಮೈನಸ್ ಥೀಟಾ ಅಂತಂದ್ರೆ ಇದನ್ನು ಸೈನ್ ಟ್ವೆಂಟಿ ಫೈವ್ ಅಂತ ಹೇಳಾಗ್ತದೆ. Plus cos twenty five degree into sine ninety minus theta ಅಂತಂದ್ರೆ ಇಲ್ಲಿ cos twenty five, sine twenty five into sine twenty five sine square twenty five plus ಇಲ್ಲಿ ಕಾಸ್ ಸ್ಕ್ವೇರ್ ಟ್ವೆಂಟಿ ಫೈವ್ ಅನ್ನೋದು ಬರ್ತದೆ. ಎರಡನ್ನು ಕೂಡಿಸಿದಾಗ ಉತ್ತರ ಒಂದು. ಮೂರನೇ ಪ್ರಶ್ನೆ, ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ, ನಿಮ್ಮ ಆಯ್ಕೆಯನ್ನು ಸಮರ್ಥಿಸಿ ಅಂತ ಹೇಳ್ಕೊಟ್ಟಿದ್ದಾರೆ. ಇದ್ರ ಪರಿಹಾರವನ್ನು ನೋಡೋಣ. Nine sec square A minus nine tan square A ಅಂತ ಹೇಳ್ಕೊಟ್ಟಿದ್ದಾರೆ. ನೈನನ್ನು ಕಾಮನ್ ತೆಗೆದಾಗ sec square A minus tan square A ಅನ್ನೋದು ಬಂತು. ಇಲ್ಲಿ ನೈನ್ ಇಂಟು ಒನ್ ಅಂತ ಹೇಳಾಗ್ತದ. ಕಾರಣ ಏನಂತಂದ್ರೆ one plus tan square A equals to sec square A ಅನ್ನೋದು ಇಲ್ಲಿ ಐಡೆಂಟಿಟಿ ಅದ. ಇದನ್ನು one equals to sec square A minus tan square A, ಈ sec square A minus tan square A ರಿಪ್ಲೇಸ್ನಲ್ಲಿ ಒಂದು ಅಂತ ಬರ್ಕೋತಾ ಇದ್ದೀನಿ. ಹಾಗಾಗಿ ಒಂಬತ್ತೊಂದಲೇ ಒಂಬತ್ತು ಅನ್ನೋದು ಉತ್ತರ. ಆಪ್ಷನ್ ಬಿ ಸರಿಯಾದ ಉತ್ತರ. ಇಲ್ಲಿ ಆಪ್ಷನ್ ಬಿ ಅನ್ನೋದು ಸರಿಯಾದ ಉತ್ತರ. ಅದರಲ್ಲಿ ಎರಡನೇ ಪ್ರಶ್ನೆಯನ್ನು ನೋಡೋಣ. One plus tan theta plus sec theta into one plus cot theta minus cosec theta equals to ಎಷ್ಟಾಗ್ತದೆ ಅಂತ ಕೇಳಿದ್ದಾರೆ ಇಲ್ಲಿ. ಇದನ್ನು ಮೊದಲಿಗೆ ಒನ್ ಪ್ಲಸ್ ಟ್ಯಾನ್ ಥೀಟಾವನ್ನು sine theta divide by cos theta ಅಂತೇಳಿ ಬರ್ಕೋತೀನಿ, ಪ್ಲಸ್ ಸೆಕ್ ಥೀಟಾವನ್ನು ಒನ್ ಬೈ ಕಾಸ್ ಥೀಟಾ ಅಂತೇಳಿ ಬರ್ಕೊಂಡಿನಿ. ನಂತರ into one plus cos theta divide by sine theta minus one by sine theta, cosec theta ಅನ್ನೋದು ಒನ್ ಬೈ ಸೈನ್ ಥೀಟಾ ಅಂತ ಹೇಳಾಗ್ತದೆ. ಇಲ್ಲಿ ಲಸವನ್ನು ತೆಗೆದಾಗ ಲಸ ಎಷ್ಟು ಬರ್ತದೆ? ಇಲ್ಲಿ ಕಾಸ್ ಥೀಟಾ ಅಂತ ಹೇಳಿ ಬರ್ತದೆ. ಕಾಸ್ ಥೀಟಾ, ಇಲ್ಲಿ ಕಾಸ್ ಥೀಟಾವನ್ನು ಮಲ್ಟಿಪ್ಲೈ ಆಯಿತು, plus sine theta minus plus ಒಂದು ಅಂತೇಳಿ ಬಂತು. ಈ ಕಡೆ ಸೈನ್ ಥೀಟಾ ಅನ್ನೋದು ಲಸ ಬಂತು, sine theta plus cos theta minus ಒಂದನ್ನು ಸಿಕ್ತು. ಇಲ್ಲಿ ಏನು ಮಾಡ್ಬೇಕು ಇಲ್ಲಿ ಅಂತಂದ್ರೆ ಮತ್ತೆ ಮಲ್ಟಿಪ್ಲೈಯನ್ನು ಮಾಡಿದಾಗ, ಎರಡು ಮಲ್ಟಿಪ್ಲೈಯನ್ನು ಮಾಡಿದಾಗ ಛೇದನದಲ್ಲಿ cos theta into sine theta ಅಂತೇಳಿ ಬಂತು. ಮೇಲ್ಗಡೆ ಏನಾಗ್ತದೆ ಅಂತಂದ್ರೆ cos theta plus sine theta plus ಒಂದು ಗುಣಿಲೆ cos theta plus sine theta minus ಒಂದು ಅಂತ.
ಇಲ್ಲೊಂದು ವಿಶೇಷವಾಗಿ ಅಬ್ಸರ್ವ್ ಮಾಡಬೇಕು, cos theta plus sine theta cos theta plus sine theta ಅಂತ ಹೇಳಿದೆ. ಇದನ್ನು cos theta plus sine theta whole square minus ಒಂದು ಸ್ಕ್ವೇರ್ ಅಂತೇಳಿ ಬರ್ಕೊಳ್ತೇನೆ, cos theta into sine theta. ಇದನ್ನು ಎ ಅಂತೇಳಿ ಕನ್ಸಿಡರ್ ಮಾಡಿದಾಗ ಇಲ್ಲಿ ಬಿ ಅನ್ನೋದು ಒಂದು, ಎ ಅಂತೇಳಿ ಕನ್ಸಿಡರ್ ಮಾಡಿದಾಗ ಮೈನಸ್ ಬಿ ಅನ್ನೋದು ಒಂದು, A plus B into A minus B ಮಾಡಿದಾಗ A square minus B square ಅಂತೇಳಿ ಬರ್ತದೆ. ಹಾಗಾಗಿ ಇದನ್ನು ಈ ರೀತಿ ಬರ್ಕೊಂಡಿನಿ. ಇದನ್ನು ಬಿಡಿಸ್ಕೊಂಡಾಗ ಇವಾಗ cos square theta plus sine square theta plus two cos theta into sine theta, A plus B whole square ಪ್ರಕಾರ ಬಿಡಿಸ್ಕೊಂಡಿನಿ, ಮೈನಸ್ ಒಂದು ಭಾಗಿಲೆ cos theta into sine theta. ಇಲ್ಲಿ ಈ cos square theta plus sine square theta ಅಂತಂದ್ರೆ ಐಡೆಂಟಿಟೀಸ್ ಒಂದನ್ನು ಬರ್ಕೋತೇನೆ, ಒಂದು plus two cos theta into sine theta minus ಒಂದು ಭಾಗಿಲೆ cos theta into sine theta. ಇಲ್ಲಿ ಮೈನಸ್ ಒಂದು ಪ್ಲಸ್ ಒಂದು ಕ್ಯಾನ್ಸಲ್ ಆಯಿತು, cos theta two cos theta sine theta two cos theta sine theta cancel ಆಗಿ ಉಳಿತದೇನಿಲ್ಲಿ ಲಾಸ್ಟಿಗೆ ಎರಡು ಅನ್ನೋದು ಬರ್ತದೆ ಉತ್ತರ. ಹಾಗಾಗಿ ಆಪ್ಷನ್ ಸಿ ಸರಿಯಾದ ಉತ್ತರ. ಮೂರನೇ ಬೀಟನ್ನು ನೋಡೋಣ. Sec A plus tan A into one minus sine A. ಈ ಸೆಕ್ ಎನ ಒನ್ ಬೈ ಕಾಸ್ ಎ ಅಂತೇಳಿ ಬರ್ಕೊಳ್ತೇನೆ, plus sine A divide by cos A. Tan ಎನ ಈ ರೀತಿ ಬರ್ಕೊಳ್ಬೋದು. One minus sine A as it is ಬರ್ಕೊಂಡಿನಿ ಇಲ್ಲಿ. ಇದನ್ನು ಲಸ ತೆಗೆದಾಗ cos A one plus sine A ಅಂತೇಳಾಗ್ತು into ಇಲ್ಲಿ one minus sine A divide by one ಅಂತ ಹೇಳ್ದ. ಎರಡು ಮಲ್ಟಿಪ್ಲೈ ಮಾಡಿದಾಗ one square minus sine square A divide by cos A ಅಂತ ಬರ್ತದೆ. ನಂತರ ಇದಕ್ಕೆ one square minus sine square ಅಂತಂದ್ರೆ A A square minus B square ಅಂತ ಹೇಳಿದೆ. ಅದನ್ನು A plus B into A minus B ಅಂತೇಳಿ ಬರ್ಕೊಳ್ಬೋದು. ಅಥವಾ ಇಲ್ಲಿ ಇದನ್ನು ನೆಕ್ಸ್ಟ್ ಇಲ್ಲಿ one minus sine square A ಅಂತಂದ್ರೆ cos square A divide by cos A. ಯಾವ ರೀತಿ ಬರ್ಕೊಂಡಿನಿ ಅಂತಂದ್ರೆ ಇಲ್ಲಿ sine square A plus cos square A ಐಡೆಂಟಿಟೀಸನ್ನು ಈ cos square A equals to one minus sine square A ಅಂತೇಳಿ ಬರ್ತದೆ. ಹಾಗಾಗಿ ಇಲ್ಲಿ one minus sine square A ರಿಪ್ಲೇಸ್ನಲ್ಲಿ cos square ಅಂತ ಹೇಳಿ ಬರ್ಕೊಂಡಿನಿ. ಒಂದು ಕಾಸು ಒಂದು ಕಾಸನ್ನು ಕ್ಯಾನ್ಸಲ್ ಆಯಿತು. ಫೈನಲ್ ಆಗಿ ಉತ್ತರ ಏನು ಬರ್ತದ? ಕಾಸ್ ಎ ಅನ್ನೋದು ಉತ್ತರ ಬರ್ತದ. ಆಪ್ಷನ್ ಡಿ ಸರಿಯಾದ ಉತ್ತರ. ನಾಲ್ಕನೇ ಪ್ರಶ್ನೆ one plus tan square A divide by one plus cot square A. ಇದನ್ನು ಯಾವ ರೀತಿ ಬಿಡಿಸ್ಬೇಕು ಅನ್ನೋದನ್ನು ನೋಡೋಣ.
ಈ one plus tan square A ಅನ್ನೋದು sine square A divide by cos square A ಅಂತೇಳಿ ಬರ್ಕೊಳ್ತೀನಿ. Whole divide by one plus cos square A divide by sine square A. ಈ ಕಾಟ್ ಸ್ಕ್ವೇರ್ ಎನ cos square A by sine square ಅಂತೇಳಿ ಬರಿತೀನಿ. ಲಸವನ್ನು ತೆಗೆದಾಗ ಕಾಸ್ ಸ್ಕ್ವೇರ್ ಎ ಇಲ್ಲಿ ಇದು one into cos square A cos square A ಆಗ್ತದೆ, ಪ್ಲಸ್ ಸೈನ್ ಸ್ಕ್ವೇರ್ ಎ. ಛೇದನದಲ್ಲಿ ಸೈನ್ ಸ್ಕ್ವೇರ್ ಎ ಅನ್ನೋದು ಲಸ ಬಂತು. ಇದು ಮಲ್ಟಿಪ್ಲೈ ಮಾಡಿದಾಗ sine square A plus cos square A ಅಂತೇಳಿ ಆಗ್ತದೆ. One plus sine square A plus cos square ಅಂತಂದ್ರೆ ಒನ್ ಡಿವೈಡ್ ಬೈ ಇದು ಕಾಸ್ ಸ್ಕ್ವೇರ್ ಎ ಅಂತೇಳಿ ಬಂತು. Whole divide by sine square A plus cos square ಅಂದ್ರೆ ಒನ್ ಬಂತು, ಭಾಗಿಲೆ ಸೈನ್ ಸ್ಕ್ವೇರ್ ಎ ಅನ್ನೋದು ಸಿಕ್ತು. ಇವಾಗ ಇದು ಛೇದನದಲ್ಲಿದ್ದಂಥ ಅಂಶಕ್ಕೆ ಹೋದಾಗ one by cos square A into sine square A divide by one ಅಂತ ಹೇಳಾಗ್ತು. ಎರಡು ಮಲ್ಟಿಪ್ಲೈ ಮಾಡಿದಾಗ sine square A divide by cos square A ಅಂತೇಳಿ ಬರ್ತದೆ. ಇದನ್ನು ನಾವು ಟ್ಯಾನ್ ಸ್ಕ್ವೇರ್ ಎ ಅಂತೇಳಿ ಬರ್ಕೊಳ್ಬೋದು. ಉತ್ತರ tan square A, option D ಸರಿಯಾದ ಉತ್ತರ. ಐದನೇ ಪ್ರಶ್ನೆ, ವ್ಯಾಖ್ಯಾನಿಸಲ್ಪಟ್ಟ ಹೇಳಿಕೆಗಳಲ್ಲಿ ಕೋನಗಳು ಲಘು ಕೋನಗಳಾಗಿವೆ. ಈ ಕೆಳಗಿನ ಸಮೀಕರಣಗಳನ್ನು ಸಾಧಿಸಿ ಅಂತ ಕೊಟ್ಟಿದ್ದಾರೆ. ಮೊದಲನೇದಿಲ್ಲಿ cosec square theta minus cot square theta equals to one one minus cos theta divide by one plus cos theta ಅಂತ ಕೊಟ್ಟಿದ್ದಾರೆ. ಇದನ್ನು ಪರಿಹಾರವನ್ನು ನೋಡೋಣ. ಎಲ್ ಎಚ್ ಎಸ್ ಇಲ್ಲಿ cosec theta minus cot theta whole square ಅನ್ನೋದು ಕೊಟ್ಟಿದ್ದಾರೆ. ಇದನ್ನು ಬಿಡಿಸ್ಕೊಂಡಾಗ A minus B whole square ಪ್ರಕಾರ ಬಿಡಿಸ್ಕೊಂಡಾಗ cosec square theta plus cot square theta minus two cosec theta into cot theta cot theta. ಇದನ್ನು ಈ ರೀತಿ ಬರ್ಕೋತೀನಿ ನಾನು. ಕೊಸೆಕ್ ಸ್ಕ್ವೇರ್ ಥೀಟಾನ one by sine square theta plus ಇದು cos square theta divide by sine square theta ಅಂತೇಳಿ ಬರ್ಕೋತೀನಿ, minus two cos theta divide by ಇದು ಸೈನ್ ಥೀಟಾ ಅಂತ ಹೇಳಾಗ್ತದೆ, ಸೈನ್ ಸ್ಕ್ವೇರ್ ಥೀಟಾ ಅಂತ ಹೇಳಾಗ್ತದೆ. ಅಥವಾ ಇಲ್ಲೊಂದು ಇನ್ನೊಂದು ಸ್ಟೆಪ್ಪನ್ನು ಬರ್ಕೊಳ್ಳೋಣ. ಇಲ್ಲಿ ಟೂ ಇಂಟು ಕೊಸೆಕ್ ಥೀಟಾ ಅಂದ್ರೆ one by sine theta into cot theta ಅಂತಂದ್ರೆ cos theta divide by sine theta. ಲಸವನ್ನು ತೆಗೆದಾಗ ಇಲ್ಲಿ ಲಸ ಏನು ಬರ್ತದ ಅಂತಂದ್ರೆ ಸೈನ್ ಸ್ಕ್ವೇರ್ ಥೀಟಾ ಅಂತೇಳಿ ಬರ್ತದೆ. ಎಲ್ಲ ಕಡೆ ಸೈನ್ ಸ್ಕ್ವೇರ್ ಥೀಟಾ ಇದೆ. One plus cos square theta minus two cos theta ಅಂತ ಹೇಳಾಗ್ತದೆ. ಇದನ್ನು ಸಿಂಪ್ಲಿಫೈ ಮಾಡಿದಾಗ One minus cos theta whole square ಅಂತ ಹೇಳಾಗ್ತದೆ. ಯಾಕಂತಂದ್ರೆ ಇಲ್ಲಿ A square plus B square minus two A B ಅಂತ ಅಂತ ಬಂದದ. ಡಿವೈಡ್ ಬೈ ಕೆಳಗಡೆ ಸೈನ್ ಸ್ಕ್ವೇರ್ ಥೀಟಾವನ್ನು one minus cos square theta ಅಂತೇಳಿ ಬರ್ಕೊಳ್ಬೋದು. ಮೇಲ್ಗಡೆ one minus cos theta into one minus cos theta ಅಂತೇಳಿ ಬರ್ಕೊಳ್ಬೋದು. ಭಾಗಿಲೆ ಇಲ್ಲಿ one square minus cos square ಅಂತಂದ್ರೆ one minus cos theta into one plus cos theta ಅಂತೇಳಿ ಬರ್ಕೊಳ್ಬೋದು. A minus B into A plus B. One minus cos theta one minus cos theta cancel ಆಗ್ತದೆ, ಉಳಿತೇನು one minus cos theta divide by one plus cos theta. ಇದು ಎಲ್ ಎಚ್ ಎಸ್ ಅನ್ನ ಸಿಕ್ತು ನಮ್ಗೆ. ಆದ್ದರಿಂದ L H S equals to R H S. ಎರಡನೇ ಬೀಟ್, ಐದನೇ ಪ್ರಶ್ನೆಯಲ್ಲಿ ಎರಡನೇ ಬೀಟನ್ನು ನೋಡೋಣ. ಈ ಎರಡನೇ ಬೀಟಲ್ಲಿ cos A divide by one plus sine A plus one plus sine A divide by cos A ಅಂತ ಹೇಳ್ಕೊಟ್ಟಿದ್ದಾರೆ. ಇದನ್ನು ನಾವು ಸಿಂಪ್ಲಿಫೈ ಮಾಡಿದಾಗ cos A divide by one plus sine A plus one plus sine A divide by cos A ಅಂತ ಕೊಟ್ಟಿದ್ದಾರೆ. ಎಲ್ ಎಚ್ ಎಸ್ ಅನ್ನು ಬಿಡಿಸ್ಕೋತೀನಿ ನಾನು. ಇಲ್ಲಿ ಲಸವನ್ನು ತೆಗೆದಾಗ one plus sine A into cos A, ಇದು ಈ ಕಡೆ ಏನಾಗ್ತದೆ ಅಂತಂದ್ರೆ ಇದು ಕಾಸ್ ಸ್ಕ್ವೇರ್ ಎ ಪ್ಲಸ್ ಇಲ್ಲಿ one plus sine A whole square ಅಂತೇಳಿ ಆಗ್ತದೆ. ಕಾಸ್ ಸ್ಕ್ವೇರ್ ಎ ಪ್ಲಸ್ ಇದು ಎ ಪ್ಲಸ್ ಬಿ ಪ್ರಕಾರ ಬಿಡಿಸ್ಕೊಂಡಾಗ, ಹೋಲ್ ಸ್ಕ್ವೇರ್ ಪ್ರಕಾರ ಬಿಡಿಸ್ಕೊಂಡಾಗ one square plus sine square A plus two sine A divide by one plus sine A into cos A. ಇಲ್ಲಿ cos square A plus sine square A ಅಂತಂದ್ರೆ ಒನ್ ಆಗ್ತದೆ, ಪ್ಲಸ್ ಇದು ಒನ್ ಸ್ಕ್ವೇರ್ ಬೆಲೆ ಒಂದು plus two sine A divide by one plus sine A into cos A. One plus one ಎಷ್ಟಾಗ್ತದೆ? Two. Two plus two sine A divide by one plus sine A into cos A. Two ಅನ್ನು ಕಾಮನ್ ತೆಗೆದಾಗ one plus sine A divide by one plus sine A into cos A. ಇಲ್ಲಿ one plus sine A one plus sine A cancel ಆಯಿತು. Two divide by cos A ಅಂತಂದ್ರೆ ಟೂ ಸೆಕ್ ಎ ಅನ್ನೋದು ಉತ್ತರ ಸಿಗ್ತದ. ಟೂ ಸೆಕ್ ಎ ಇದು ಆರ್ ಎಚ್ ಎಸ್. ಆದ್ದರಿಂದ L H S equals to R H S. ಮೂರನೇ ಪ್ರಶ್ನೆ, tan theta divide by one minus cos theta plus cot theta divide by one minus tan theta equals to one plus sec theta into cos theta ಅಂತ ಸಾಧಿಸಬೇಕು. ಇಲ್ಲಿ ಸುಳುವನ್ನು ಕೊಟ್ಟಿದ್ದಾರೆ ಸೈನ್ ಥೀಟಾ ಮತ್ತು ಕಾಸ್ ಕಾಸ್ ಥೀಟಾದಲ್ಲಿ. ಇಲ್ಲಿ ಸುಳುವನ್ನು ಕೊಟ್ಟಿದ್ದಾರೆ sine theta plus cos theta ರೂಪದಲ್ಲಿ ಬರೆದುಕೊಳ್ಳಿ ಅಂತ ಹೇಳಿ. ಇದರ ಪರಿಹಾರವನ್ನು ನೋಡೋಣ.
ಟ್ಯಾನ್ ಥೀಟಾವನ್ನು sine theta divide by cos theta ಅಂತೇಳಿ ಬರ್ಕೋತೀನಿ, whole divide by one minus cot ಥೀಟಾವನ್ನು cos theta divide by sine theta ಅಂತೇಳಿ ಬರ್ಕೊಂಡಿನಿ. ಇಲ್ಲಿ plus cos theta divide by sine theta whole divide by one minus sine theta divide by cos theta. ಅಂಶದಲ್ಲಿ sine theta divide by cos theta as it is ಬರ್ಕೊಂಡಿನಿ. ಛೇದನದಲ್ಲಿ ಲಸವನ್ನು ತೆಗೆದಾಗ ಇದು sine theta minus cos theta whole divide by sine theta ಅಂತೇಳಿ ಆಗ್ತದೆ. Plus cos theta divide by sine theta whole divide by cos theta minus sine theta whole divide by cos theta ಅಂತೇಳಿ ಆಗ್ತದೆ. ಇಲ್ಲಿ sine theta divide by cos theta into ಇದು sine theta divide by sine theta minus cos theta ಅಂತೇಳಿ ಮಲ್ಟಿಪ್ಲೈ ಮಾಡ್ತೀನಿ. ಆ ಛೇದನವನ್ನು ಅಂಶಕ್ಕೆ ಒಯ್ದು ಮಲ್ಟಿಪ್ಲೈ ಮಾಡ್ತೀನಿ. Plus cos theta divide by sine theta into cos theta divide by cos theta minus sine theta ಅಂಥೇಳಿ ಆಗ್ತದೆ. ಇವೆರಡು ಮಲ್ಟಿಪ್ಲೈ ಮಾಡಿದಾಗ sine square theta divide by cos theta into sine theta minus cos theta plus cos square theta divide by sine theta into cos theta minus sine theta. ಇಲ್ಲೊಂದು ತಾವು ಅಬ್ಸರ್ವ್ ಮಾಡ್ಬೇಕು ವಿಶೇಷವಾಗಿ, cos theta minus sine theta ಅಂತ ಹೇಳಿದೆ, ಇಲ್ಲಿ sine theta minus cos theta ಅಂತ ಹೇಳಿದೆ. ಇಲ್ಲಿ ನಾವು ಮೈನಸ್ ಅನ್ನು ಕಾಮನ್ ತೆಗೆದಾಗ sine square theta divide by cos theta into sine theta minus cos theta. ಇಲ್ಲಿ ಮೈನಸ್ ಪ್ಲಸ್ ಇದ್ದಿದ್ದು ಮೈನಸ್ ಯಾಕಾಗ್ಲತ್ತಂದ್ರೆ ಮೈನಸ್ ಅನ್ನು ಕಾಮನ್ ತೆಗ್ತಾ ಇದ್ದೆ ನಾನು. Cos square theta divide by sine theta as it is ಇರ್ತದೆ. ಆದ್ರೆ ಇಲ್ಲಿ ಕಾಸ್ ಥೀಟಾ ಪ್ಲಸ್ ಇತ್ತು ಅದು ಮೈನಸ್ ಆಗ್ತದೆ, ಮೈನಸ್ ಸೈನ್ ಥೀಟಾ ಇದ್ದಿದ್ದು ಪ್ಲಸ್ ಸೈನ್ ಥೀಟಾ ಆಗ್ತದೆ. Sine theta minus cos theta. ಯಾಕೆ ಈ ರೀತಿ ಮಾಡ್ಕೋತೀವಿ ಅಂದ್ರೆ ಈ ಛೇದನದಲ್ಲಿ ಎರಡೂ ಸೇಮ್ ಆಗ್ಬೇಕನ್ನೋ ಉದ್ದೇಶದಿಂದ ಮಾಡ್ಕೊಂಡಿನಿ. ನೆಕ್ಸ್ಟು ಲಸವನ್ನು ತೆಗೆದಾಗ ಇದು ಕಾಸ್ ಥೀಟಾ ಇಂಟು ಇದು ಸೈನ್ ಥೀಟಾ, ಇಲ್ಲಿ sine theta minus cos theta, ಈಗ ಎರಡು ಸೇಮ್ ಅದು. ಈ ಕಡೆ ಕಾಸ್ ಥೀಟಾದ ಇಲ್ಲಿ ಕಾಸ್ ಥೀಟಾ ಒಂದು ಕ್ಯಾನ್ಸಲ್ ಆಯ್ತು, ಉಳಿತು ಸೈನ್ ಥೀಟಾ. ಅದನ್ನು ಮೇಲ್ಗಡೆ ಗುಣಿಸಿದಾಗ ಸೈನ್ ಕ್ಯೂಬ್ ಥೀಟಾ ಮೈನಸ್ ಇದು ಕಾಸ್ ಕ್ಯೂಬ್ ಥೀಟಾ ಅಂತೇಳಿ ಬರ್ತದೆ, ಕಾಸ್ ಕ್ಯೂಬ್ ಥೀಟಾ. ಯಾಕಂದ್ರೆ ಇಲ್ಲಿ ಸೈನ್ ಥೀಟಾದ sine theta sine theta cancel ಆಯಿತು. ಈ ಕಾಸ್ ಥೀಟಾವನ್ನು ಇದಕ್ಕೆ ಮಲ್ಟಿಪ್ಲೈ ಮಾಡಿದ್ರೆ ಕಾಸ್ ಕ್ಯೂಬ್ ಥೀಟಾ ಅಂತೇಳಿ ಆಗ್ತದೆ. ನಂತರ ಇದನ್ನು ಬಿಡಿಸ್ಬೇಕು. A cube minus B cube ಪ್ರಕಾರ ಬಿಡಿಸಿದಾಗ ಸೂತ್ರ ಏನಾಗ್ತದೆ ಅಂತಂದ್ರೆ ಇಲ್ಲಿ A cube minus B cube ಸೂತ್ರ ಏನಾಗ್ತದೆ ಅಂತಂದ್ರೆ A minus B into A square plus B square minus plus A B ಅಂತ ಹೇಳಾಗ್ತದೆ. ಅದ್ರ ಪ್ರಕಾರ ನಾನು ಬಿಡಿಸ್ತೇನೆ ಇಲ್ಲಿ. ಇಲ್ಲಿ sine theta minus cos theta into sine square theta plus cos square theta plus sine theta into cos theta divide by cos theta into sine theta into sine theta minus cos theta. ಇಲ್ಲಿ sine theta minus cos theta sine theta minus cos theta cancel ಆಯಿತು. Sine square theta plus cos square theta ಅಂದರೆ one plus sine theta into cos theta divide by cos theta into sine theta ಅನ್ನೋದು ಉಳಿತು. ಇದಕ್ಕೆ ಸಪ್ರೇಟಾಗಿ ಬರ್ಕೊಂಡಾಗ ಈ ರೀತಿ ನಾನು ಸಪ್ರೇಟ್ ಬರ್ಕೊಳ್ತೀನಿ. One divide by cos theta into sine theta plus sine theta into cos theta divide by sine theta into cos theta ಅಥವಾ cos theta into sine theta ಎರಡು ಸೇಮ್ ಆಗ್ತದೆ. ಎರಡು ಕ್ಯಾನ್ಸಲ್ ಆಯಿತು. ಒನ್ ಬೈ ಕಾಸ್ ಅಂತಂದ್ರೆ ಸೆಕ್ ಥೀಟಾ ಅಂತ ಹೇಳಾಗ್ತದೆ, ಇಂಟು ಒನ್ ಬೈ ಸೈನ್ ಅಂದ್ರೆ ಕೊಸೆಕ್ ಥೀಟಾ ಪ್ಲಸ್ ಇವೆರಡು ಕ್ಯಾನ್ಸಲ್ ಆಗಿದ್ದು ಒಂದು ಅನ್ನೋದು ಬಂತು. ಇದು ಆರ್ ಎಚ್ ಎಸ್ ಇದೆ. ಆದ್ದರಿಂದ L H S equals to R H S ಅನ್ನೋದು ಉತ್ತರ ನಮ್ಗೆ ಸಿಕ್ತು. ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನಾವು ಹತ್ತನೇ ತರಗತಿಯ ತ್ರಿಕೋನಮಿತಿಯ ಪ್ರಸ್ತಾವನೆಗಳು ಅಭ್ಯಾಸ ಹನ್ನೊಂದು ಪಾಯಿಂಟ್ ನಾಲ್ಕರ ಪ್ರಶ್ನೆ ಸಂಖ್ಯೆ ಐದು ಮೂರನೇ ಬೀಟ್ವರೆಗೆ ಉತ್ತರವನ್ನು ನೋಡಿದೆವು. ಮುಂದಿನ ವಿಡಿಯೋದಲ್ಲಿ ನಾವು ಪ್ರಶ್ನೆ ಸಂಖ್ಯೆ ಐದರಿಂದ ನಾಲ್ಕನೇ ಪ್ರಶ್ನೆಯಿಂದ ಉಳಿದ ಪ್ರಶ್ನೆಗಳ ಉತ್ತರಗಳನ್ನು ನೋಡೋಣ. ನಮ್ಮ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.